ಲಘು ಉಪಹಾರವನ್ನು ಸೇವಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಮುಂದಿನ ಸನ್ಮಾನಿತರು ಲಕ್ಷ್ಮಣ್ ಕಲಾಲ್ ಬಂದಿದ್ದಾರೆ, ದಯಮಾಡಿ ವೇದಿಕೆ ಹತ್ರ ಇರಿ. ಧನ್ಯವಾದಗಳು ಲಕ್ಷ್ಮಣ್ ಕಲಾಲ್ ಸರ್. ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ತಾವು ಸಲ್ಲಿಸಿರ್ತಕ್ಕಂಥ ಮಾಡಿರ್ತಕ್ಕಂಥ ಸಾಧನೆಯನ್ನ ಗಮನಿಸಿ ಇವತ್ತು ನಾವು ನಿಮ್ಮನ್ನ ಸನ್ಮಾನ ಮಾಡ್ತಾ ಇದ್ದೀವಿ. ತಮ್ಮ ಸೇವೆ ಹೀಗೆ ಮುಂದುವರಿಯಲಿ. ಚಪ್ಪಾಳೆ ಬರಲಿ ಬಂಧುಗಳೇ. ಮುಂದಿನ ಸನ್ಮಾನಿತರು ಶ್ರೀಮತಿ.
ಸಿದ್ಧಾಯ ಜ್ಞಾನಗಮ್ಯಾಯ ತೇ ನಮಃ. ಶಾಸಕರ ಜನಸ್ಪಂದನ ಈ ಪತ್ರಿಕೆಯ ವತಿಯಿಂದ ಇಂದು ಭಾರತದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಸ್ಮರಣೆ ಹಾಗೂ ಮಾಜಿ ರಾಷ್ಟ್ರಪತಿ ದಿವಂಗತ doctor A P J Abdul Kalam ಸ್ಮರಣೆ ಸಮಾರಂಭದ ನಿಮಿತ್ತದಲ್ಲಿ ಅನೇಕ ಜನರಿಗೆ ಪ್ರಶಸ್ತಿಗಳನ್ನು ಕೂಡ ಕೊಡ್ತಾ ಇದ್ದಾರೆ ಅಂತ ಕಾಣ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಾನು ತಡವಾಗಿ ಬಂದಿದ್ದಕ್ಕೆ ಮೊದಲು ಕ್ಷಮೆಯನ್ನು ಕೇಳ್ತಾ, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ರಾಜ್ಯದ ಮಾಜಿ ಸಚಿವೆಯರಾಗಿರ್ತಕ್ಕಂಥ ಶ್ರೀಮತಿ ಬಿ ಟಿ ಲಲಿತಾ ನಾಯಕರವರೇ, ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ ಡಿ ಲಕ್ಷ್ಮೀನಾರಾಯಣ್ ಅವರೇ, ಮಿತ್ತಲ್ ಕೋಡ್ ಇದಾರಲ್ಲ, ನಮಸ್ತೆ. ಹೌದು, ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ನ ಚೇರ್ಮನ್ರಾಗಿರ್ತಕ್ಕಂಥ ಶ್ರೀ ಮಿತ್ತಲ್ ಕೋಡ್ ಅವರೇ, ಉಳಿದಂಥ ಎಲ್ಲ ಗಣ್ಯಮಾನ್ಯರೇ, ತಮ್ಮೆಲ್ಲರಿಗೂ ಮತ್ತು ಈ ವೇದಿಕೆಯ ಸಭಾಂಗಣದ ಮುಂಭಾಗದಲ್ಲಿ ಆಸೀನರಾಗಿರ್ತ ಆಸೀನರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ ಎರಡು ಮಾತುಗಳನ್ನು ಆಡಲಿಕ್ಕೆ ಸಂತೋಷ ಪಡ್ತೇನೆ. ಕಳೆದ ಹಲವಾರು ವರ್ಷಗಳಿಂದ ಸನ್ಮಾನ್ಯ ಶ್ರೀ ಎಚ್ ಸದಾಶಿವ ಅವರು ಈ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದ್ದಾರೆ. ಇತ್ತೀಚೆಗೆ ಮೂರ್ನಾಲ್ಕು ವರ್ಷಗಳಿಂದ ನನ್ನನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತಪ್ಪದೆ ಆಹ್ವಾನ ಮಾಡ್ತಾ ಇದ್ದಾರೆ.
ಇದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಸಾಮಾಜಿಕ ಕಾರ್ಯಕ್ರಮ. ಯಾರ್ಯಾರು ಮಾತಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಏನೇನು ಸಂದೇಶ. ಅಪ್ಪ, ಬಹಳ ತಡವಾಗಿ ಬಂದೆ ನಾನು. ತಮ್ಮೆಲ್ಲರ ಮಾತುಗಳನ್ನು ಆಲಿಸುವ ಅವಕಾಶವನ್ನು ತಪ್ಪಿಸಿಕೊಂಡೆ. ಪ್ರಸ್ತುತವಾದಂಥ ಒಂದು ವಿಚಾರವನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಶ್ರೀಮತಿ B T B T Lalitha ನಾಯಕರವರು ಇಲ್ಲಿದ್ದಾರೆ. ಇವರನ್ನು ನಾವು ಎಡಪಂಥೀಯರು ಅಂತ ಗುರುತಿಸಿದ್ದೇವೆ. ನಮ್ಮಂಥವರನ್ನು ಬಲಪಂಥೀಯರು ಅಂತ ಗುರುತಿಸ್ತೀರಿ ನೀವು. ನಮ್ಮ ದೇಹದಲ್ಲಿ ಎಡಗೈ ಬಲಗೈ ಎರಡೂ ಇದೆ. ಎಡಗಣ್ಣು ಬಲಗಣ್ಣು, ಎಡಮೂಗು ಬಲಮೂಗು, ಇವುಗಳಲ್ಲಿ ಯಾವುದು ಶ್ರೇಷ್ಠ ಯಾವುದು ಕನಿಷ್ಠ? ಉತ್ತರ ಸಮರ್ಪಕವಾಗಿ ಯಾರಾದರೂ ಹೇಳ್ತೀರಾ? ಹೇಳೋದು ಕಷ್ಟ. ನೋಡಿ, ಎರಡೂ ಮುಖ್ಯ ಅಂತ ಹೇಳ್ತೀರಿ. ಚಕ್ಕಡಿಗೆ ಎರಡು ಚಕ್ರಗಳು, ಸಂಸಾರಕ್ಕೆ ದಂಪತಿಗಳು. ಒಂದನ್ನು ಬಿಟ್ಟು ಮತ್ತೊಂದು ಅದು ಮಹತ್ವವನ್ನು ಪಡೆಯೋದಿಲ್ಲ. ಆಡಳಿತ ಪಕ್ಷಕ್ಕೆ ವಿರೋಧ ಪಕ್ಷ ಇರಲೇಬೇಕು. ಆಗಲೇ ಆಡಳಿತ ಪಕ್ಷ ಆರೋಗ್ಯಕರವಾದಂಥ ಆಡಳಿತವನ್ನು ನಡೆಸಲಿಕ್ಕೆ ಸಾಧ್ಯ. ವಿರೋಧ ಪಕ್ಷವೇ ಇಲ್ಲ ಅಂದರೆ ಆಡಳಿತ ಪಕ್ಷ ಲಂಗು ಲಗಾಮಿಲ್ಲದೆ ತನ್ನ ಮೂಗಿನ ನೇರದ ಆಡಳಿತವನ್ನು ನಡೆಸಲಿಕ್ಕೆ ಶುರು ಮಾಡ್ತದೆ. ಆದ್ದರಿಂದ ವಿರೋಧ ಪಕ್ಷ ಹೇಗೆ ಬೇಕು?
ಇರ್ತಕ್ಕಂಥ ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ ಚೇರ್ಮನ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಿತ್ತಲ್ ಕೋಡ್ರವರೇ, ಭಾಳಷ್ಟು ವರ್ಷಗಳ ಕಾಲ ಸರ್ಕಾರದ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿ ಇವತ್ತು ಉಪ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾದಂಥ ಮಂಜುನಾಥ್ ಬಾಬು ಅವರೇ, ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಮಂತ್ರಿಗಳಾಗಿ ಕೆಲಸ ಮಾಡಿ ಕೇವಲ ರಾಜ್ಯಕ್ಕಲ್ಲ ಇಡೀ ರಾಷ್ಟ್ರದಲ್ಲೇ ಹೆಸರು ಮಾಡಿರ್ತಕ್ಕಂಥ ಹಿರಿಯ ಸಹೋದರಿ ಶ್ರೀಮತಿ ಪಿ ಟಿ ಲಲಿತಾ ನಾಯ್ಕ್ ಅವರೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಜನಸ್ಪಂದನ ಪತ್ರಿಕೆಯ ಸ್ನೇಹಿತರಾದಂಥ ಸನ್ಮಾನ್ಯ ಸದಣ್ಣ ಅವರೇ, ನಾವು ಸದಣ್ಣ ಅಂತಲೇ ಅವ್ರನ್ನ ಕರೆಯೋದು, ಸದಾಶಿವ ಅಂತ ಕರೆಯೋಲ್ಲ, ಸದಣ್ಣ ಅವರೇ, ಕನಕರಾಜ್ ಅವರೇ, ಡಾಕ್ಟರ್ ಮೆಹಬೂಬ್ ಅವರೇ, ನೆರೆದಿರ್ತಕ್ಕಂಥ ಯಾವತ್ತು ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಹಿರಿಯರೇ, ಮಾತೆಯರೇ, ಮಾಧ್ಯಮ ಸ್ನೇಹಿತರೆ, ಬಂಧುಗಳೇ, ನಾನು ತೊಂಬತ್ತೊಂಬತ್ತರ ಶಾಸಕನಾಗಿದ್ದೆ. ಎರಡು ಸಾವಿರದ ಏಳರಿಂದ ಹನ್ನೆರಡರವರೆಗೆ ಸುಮಾರು ಆರು ವರ್ಷಗಳ ಕಾಲ ಮಿನಿಸ್ಟರ್ ರ್ಯಾಂಕ್ ಇರ್ತಕ್ಕಂಥ ಕ್ಯಾಬಿನೆಟ್ ರ್ಯಾಂಕ್ ಚೇರ್ಮನ್ ಆಗಿ ಆರು ವರ್ಷ ಕೆಲಸ ಮಾಡಿದೆ. ತದನಂತರ ಹದಿಮೂರರಿಂದ ಹತ್ತೊಂಬತ್ತರವರೆಗೂ ವಿಧಾನ ಪರಿಷತ್ ಎಮ್ ಎಲ್ ಸಿ ಆಗಿ ಕೆಲಸ ಮಾಡಿದೆ. ಬಂಧುಗಳೇ, ತಾವೆಲ್ಲರೂ ಕೂಡ ಭಾಳಷ್ಟು ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ಜನತೆ ಬಗ್ಗೆ ಚಿಂತನೆ ಮಾಡುವಂಥ ಕಾಲದಲ್ಲಿ ರಾಜಕೀಯ ಈ ವ್ಯವಸ್ಥೆ ಇಲ್ದಲೇ ಹೋದರೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ನನಗನ್ನಿಸ್ತು. ಸ್ವಾತಂತ್ರ್ಯ ಪೂರ್ವ.